Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ.
ಕಳಸದ ಇಬ್ರು ಅಮಾಯಕ ಹಿಂದೂ ಯುವಕರನ್ನು ಸುಹಾಸ್ ಶೆಟ್ಟಿಯ ಕೊಲೆಗೆ ಬಳಸಿದ್ದಾರೆ.
ಸುಹಾಸ್ ಶೆಟ್ಟಿಯನ್ನ ಹತ್ಯೆ ಮಾಡಿದವರು ಅಮಾಯಕರಂತೆ. ಇದು ಅಲ್ ಖೈದಾದವರೋ ಲಷ್ಕರ್ ಎ ತೊಯ್ಬಾದವರೋ ಕೊಟ್ಟಿರುವ ಹೇಳಿಕೆಯಲ್ಲ. ಈ ಮಾತನ್ನ ಆಡಿರೋದು ಸಂಘ ಪರಿವಾರದ ಮುಖಂಡ ಶರಣ್ ಪಂಪ್ವೆಲ್. ಹಿಂದೂ ನಾಯಕ, ಹಿಂದೂ ಹೃದಯ ಸಾಮ್ರಾಟ, ಹಿಂದೂ ಹುಲಿ ಸುಹಾಸ್ ಶೆಟ್ಟಿ ಹಂತಕರಿಗೆ ಅಮಾಯಕರು ಎಂಬ ಸರ್ಟಿಫಿಕೇಟ್ ಕೊಟ್ಟಿರೋದು ಹಿಂದುತ್ವದ ಮುಖಂಡ, ಸಂಘ ಪರಿವಾರದ ಮುಖಂಡ, ವಿಎಚ್ಪಿ ಮುಖಂಡ ಶರಣ್ ಪಂಪ್ವೆಲ್.
ಕಳಸದ ಇಬ್ರು ಅಮಾಯಕ ಹಿಂದೂ ಯುವಕರನ್ನು ಅಮಾಯಕ ಹಿಂದೂ ಯುವಕರನ್ನು ಅಮಾಯಕ ಹಿಂದೂ ಯುವಕರನ್ನು ಸುಹಾಸ್ ಶೆಟ್ಟಿಯ ಕೊಲೆಗೆ ಬಳಸಿದ್ದಾರೆ.
ಹಿಂದುತ್ವದ ಕಾರ್ಯಕರ್ತ ಸುಹಾಸ್ ಶೆಟ್ಟಿ ಹತ್ಯೆಯಲ್ಲಿ ನೇರವಾಗಿ ಭಾಗಿಯಾಗಿದ್ದ ಕಳಸದ ಇಬ್ಬರು ಹಿಂದೂ ಯುವಕರು ಅಮಾಯಕರು ಅಂತ ಶರಣ್ ಪಂಪ್ವೆಲ್ ಹೇಳಿದ್ದಾರೆ. ಮುಸ್ಲಿಮರು ಹಿಂದೂ ಯುವಕರನ್ನ ಬಳಸಿಕೊಂಡು ಕೊಲೆ ಮಾಡಿಸಿದ್ದಾರೆ ಎನ್ನುವುದು ಶರಣ್ ಪಂಪ್ವೆಲ್ ಅವರ ಹೊಸ ತನಿಖಾ ವರದಿ. ಈ ಬಗ್ಗೆ ಪೊಲೀಸರು ಏನು ಹೇಳಿಲ್ಲ, ಅದರ ತನಿಖಾಧಿಕಾರಿಯು ಏನು ಹೇಳಿಲ್ಲ. ಈಗ ಎನ್ I A ತನಿಖೆ ಮಾಡ್ತಾ ಇದೆ, ಅವರು ಕೂಡ ಈ ಬಗ್ಗೆ ಏನು ಹೇಳಿಲ್ಲ. ಕೋರ್ಟಿನಲ್ಲೂ ಇನ್ನೂ ವಿಚಾರಣೆ ಶುರು ಆಗಿಲ್ಲ, ಕೋರ್ಟ್ ಯಾವ ಆದೇಶವೂ ಕೊಟ್ಟಿಲ್ಲ. ಆದರೆ ಸುಹಾಸ್ ಶೆಟ್ಟಿಯನ್ನ ಕೊಲೆ ಮಾಡಿದ ಇಬ್ಬರು ಆರೋಪಿಗಳು ಅಮಾಯಕರು ಅಂತ ಶರಣ್ ಪಂಪ್ವೆಲ್ ವರದಿ ಸಲ್ಲಿಸಿದ್ದಾರೆ. ತನಿಖೆ ಮುಗಿಸಿ ತೀರ್ಪು ಕೂಡ ಕೊಟ್ಟಿದ್ದಾರೆ. ಈ ಕೇಸ್ಗೆ ಇನ್ನು ತನಿಖಾಧಿಕಾರಿಯೂ ಬೇಕಿಲ್ಲ, ಕೋರ್ಟು ಬೇಕಿಲ್ಲ. ಶರಣ್ ಪಂಪ್ವೆಲ್ ತಮ್ಮದೇ ತನಿಖೆ ಮಾಡಿ ತೀರ್ಪು ಕೊಟ್ಟಾಗಿದೆ. ಕರಾವಳಿಯಲ್ಲಿ ಏನೇ ಅಪರಾಧ ನಡೆದರೂ, ಏನೇ ಕೆಟ್ಟ ಕೆಲಸ ನಡೆದರೂ ಸಂಘ ಪರಿವಾರದ ನಾಯಕ ಶರಣ್ ಪಂಪ್ವೆಲ್ ಮೈಕ್ ಮುಂದೆ ಬಂದು ಮುಸ್ಲಿಂ ಸಮುದಾಯವನ್ನ ಅದಕ್ಕೆ ಹೊಣೆ ಮಾಡ್ತಾರೆ. ಸುಹಾಸ್ ಹತ್ಯೆಗೂ ಮುಸ್ಲಿಂ ಸಮುದಾಯವನ್ನ ಹೊಣೆ ಮಾಡಿದ್ದಾರೆ. ಬ್ರಹ್ಮಾವರದ ಗೋವಿನ ವಿಚಾರಕ್ಕೂ ಮುಸ್ಲಿಮರನ್ನೇ ಹೊಣೆ ಮಾಡಿದ್ದಾರೆ. ಪುಣ್ಯಕ್ಕೆ ಅವರು ಪುತ್ತೂರಿನ ಪ್ರಕರಣಕ್ಕೆ ಮುಸ್ಲಿಮರನ್ನ ಹೊಣೆ ಮಾಡಿಲ್ಲ. BJP ನಾಯಕನ ಮಗ ಮಾಡಿರುವ ಕರ್ಮಕಾಂಡಕ್ಕೂ ಈ ಶರಣ್ ಪಂಪ್ವೆಲ್ ಮುಸ್ಲಿಮರನ್ನೇ ಹೊಣೆ ಮಾಡ್ತಾರೋ ಅನ್ನೋ ಭಯ ಇತ್ತು. ಆದ್ರೆ ಪುತ್ತೂರು ಪ್ರಕರಣದಲ್ಲಿ ಮುಸ್ಲಿಮರನ್ನ ಈವರೆಗೆ ಹೊಣೆ ಮಾಡಿಲ್ಲ. ಆದ್ರೆ ಮುಂದಕ್ಕೆ ಅದರಲ್ಲೂ ಮುಸ್ಲಿಮರ ಪಾತ್ರ ಇದೆ ಅಂತ ಹೇಳಿದ್ರು ಹೇಳ್ಬೋದು. ಶರಣ್ ಪಂಪ್ವೆಲ್ ತಲೆಯಲ್ಲಿ ಕೋಮುದ್ವೇಷ ಎಂಬ ಮೆದುಳಿದೆ. ಹಾಗಾಗಿ ಏನೇ ನಡೆದ್ರೂ ಅದಕ್ಕೆ ಮುಸ್ಲಿಂ ಸಮುದಾಯವನ್ನೇ ಹೊಣೆ ಮಾಡ್ತಾರೆ. ಯಾವುದಾದ್ರೂ ಅಪರಾಧ ಪ್ರಕರಣದಲ್ಲಿ ಮುಸ್ಲಿಮೇತರರು ಭಾಗಿಯಾಗಿದ್ದನ್ನ ತನಿಖೆಯಲ್ಲಿ ದೃಢಪಟ್ಟಿದ್ರು ಸಹ ಅದನ್ನ ಈ ಶರಣ್ ಪಂಪ್ವೆಲ್ ಒಪ್ಪೋದಕ್ಕೆ ರೆಡಿಯೇನೇ ಇರೋದಿಲ್ಲ. ಮುಸ್ಲಿಮರು ಹೊಸ ದಾರಿ ಹಿಡಿದು ತಂತ್ರಗಾರಿಕೆ ಮಾಡಿ ಹಿಂದೂಗಳನ್ನ ಅಪರಾಧ ಪ್ರಕರಣಗಳಲ್ಲಿ ಬಳಸಿಕೊಳ್ತಾ ಇದ್ದಾರೆ ಅನ್ನೋದು ಶರಣ್ ಪಂಪ್ವೆಲ್ ಅವರ ಆರೋಪ.
ಇಸ್ಲಾಮಿಕ್ ಮತೀಯವಾದಿಗಳು ಹಿಂದೂ ವಿರೋಧಿ, ದೇಶ ವಿರೋಧಿ ಚಟುವಟಿಕೆಗಳಿಗೆ ಹಿಂದೂಗಳನ್ನು ಬಳಸುವಂತಹ ಒಂದು ಹೊಸ ದಾರಿಯನ್ನು ಇವತ್ತು ಹುಡುಕಿದ್ದಾರೆ ಮತ್ತು ಹೊಸದಾದಂತಹ ಒಂದು ತಂತ್ರಗಾರಿಕೆಯನ್ನು ಮಾಡ್ತಾ ಇದ್ದಾರೆ. ಬ್ರಹ್ಮಾವರದಲ್ಲಿ ಮೊನ್ನೆ ನಡೆದಂತಹ ಯಾವುದು ಗೋವಿನ ಹತ್ಯೆಗೆ ಸಂಬಂಧಪಟ್ಟ ಹಾಗೆ ಇದರ ಹಿಂದೆ ಒಂದು ವ್ಯವಸ್ಥಿತವಾದಂತಹ ಗೋ ಮಾಫಿಯಾದ ದಂಧೆ ಇದೆ.
ಬಜಪೆಯಲ್ಲಿ ಸುಹಾಸ್ ಶೆಟ್ಟಿ ಕೊಲೆಯಲ್ಲಿ ಇಬ್ಬರು ಹಿಂದೂಗಳು ಭಾಗಿಯಾಗಿದ್ರು. ಇನ್ನು ಬ್ರಹ್ಮಾವರದಲ್ಲಿ ಗೋವಿನ ಕಳೆ ಬರಹ ಪತ್ತೆಯಾದ ಪ್ರಕರಣದಲ್ಲೂ ಆರೋಪಿಗಳಾಗಿರೋದು ಹಿಂದೂಗಳು. ಆದರೆ ಅವರು ಅಮಾಯಕರು ಅನ್ನೋದು ಶರಣ್ ಪಂಪ್ವೆಲ್ ಅವರ ತನಿಖಾ ವರದಿ.
ಕೊಲೆ ಕೃತ್ಯದಲ್ಲಿ ನೇರವಾಗಿ ಭಾಗಿಯಾದವರನ್ನೇ ಅಮಾಯಕರು ಅಂತಿರಲ್ಲ, ಹಾಗಿದ್ರೆ ಪೊಲೀಸರು ಈಗ ಏನು ಏನ್ ಮಾಡ್ಬೇಕು? ಅವರನ್ನ ಜೈಲಿಂದ ಬಿಟ್ಟು ಬಿಡ್ಬೇಕಾ? ಹೇಳ್ರಿ ಮಿಸ್ಟರ್ ಶರಣ್ ಪಂಪ್ವೆಲ್ರಿ, ಅವರು ಅಮಾಯಕರಾದ್ರೆ ನೀವು ಅವರ ಪರ ಕಾನೂನು ಹೋರಾಟ ಮಾಡ್ಬೋದಲ್ಲ, ಮಾಡ್ತೀರಾ ಹೇಳಿ? ಅವರ ಪರ ಕಾನೂನು ಹೋರಾಟ ಮಾಡಿ ಜೈಲಿನಿಂದ ಬಿಡುಗಡೆ ಮಾಡಿಸಿ, ಬಳಿಕ ಸುಹಾಸ್ ಶೆಟ್ಟಿಯ ತಂದೆ ತಾಯಿಯ ಮುಂದೆ ಅವರನ್ನ ತಂದು ನಿಲ್ಲಿಸಿ, ನಾವು ಇವರನ್ನ ರಿಲೀಸ್ ಮಾಡಿಸಿದ್ದೀವಿ ಅಂತ ಸುಹಾಸ್ ಶೆಟ್ಟಿಯ ಪೋಷಕರಿಗೆ ಹೇಳಿ. ಆಗ ಅವರು ಏನ್ ಹೇಳ್ತಾರೆ ನೋಡೋಣ. ಅಲ್ರಿ ಪಂಪ್ವೆಲ್, ಬಜಪೆಯಲ್ಲಿ ಸುಹಾಸ್ ಶೆಟ್ಟಿಯನ್ನ ಕೊಚ್ಚಿ ಕೊಲೆ ಮಾಡಿದ ಇಬ್ಬರು ಹಿಂದೂ ಯುವಕರು ಅಮಾಯಕರಾದ್ರೆ ಉಳಿದ ಆರೋಪಿಗಳು ಕೂಡ ಅಮಾಯಕರೇ ಇರ್ಬೋದಲ್ಲ? ಕೇವಲ ಎರಡು ಮಂದಿ ಮಾತ್ರ ಹೇಗೆ ಅಮಾಯಕರಾಗ್ತಾರೆ? ಉಳಿದವರು ಕೂಡ ಅಮಾಯಕರೇ ಆಗಿರ್ಬೋದಲ್ವಾ? ಉಳಿದವರನ್ನು ಬೇರೆಯವರು ಬಳಸ್ಕೊಂಡಿರ್ಬೋದಲ್ಲ? ಪಾಪ ಅವರಿಗೆ ಕೊಚ್ಚಿ ಕೊಲೆ ಮಾಡೋದು ಅಪರಾಧ ಅಂತ ಗೊತ್ತಿರ್ಲಿಕ್ಕಿಲ್ಲ, ಹಾಗಾಗಿ ಕೊಲೆ ಮಾಡಿರ್ಬೋದಲ್ವಾ? ಹಾಗಾಗಿ ಈ ತನಿಖೆಯನ್ನ ನೀವೇ ಮುಂದುವರಿಸಿ. ನೀವು ತನಿಖೆ ಮಾಡಿದ್ರೆ ಎನ್ I A ತನಿಖೆನೂ ಬೇಕಾಗಿಲ್ಲ ಅಂತ ಅನ್ಸುತ್ತೆ. ಸುಹಾಸ್ ಶೆಟ್ಟಿ ಕೊಲೆಗೆ ಕಾರಣ ಏನು ಅಂತ ಮಂಗಳೂರು ಪೊಲೀಸ್ ಕಮಿಷನರ್ ಅಂದೇ ಸ್ಪಷ್ಟವಾಗಿ ತಿಳಿಸಿದ್ರು. ಆತ ರೌಡಿಯಾಗಿ ಕೊಲೆ ಕೃತ್ಯಗಳಲ್ಲಿ ಭಾಗಿಯಾಗಿ ಒಂದಷ್ಟು ಜನರನ್ನ ಟಾರ್ಗೆಟ್ ಮಾಡಿದ್ದ ಕಾರಣ ಅಕೃತ್ಯ ನಡೆದು ಹೋಗಿದೆ. ಅದು ರೌಡಿಗಳ ನಡುವಿನ ಕಾಳಗ. ರೌಡಿಗಳಂದ್ರೆ ಅಲ್ಲಿ ಎಲ್ಲಾ ಧರ್ಮೀಯರು ಇರ್ತಾರೆ. ಈ ರೌಡಿಗಳಲ್ಲಿ ಅಕ್ರಮ ದಂಧೆಗಳಲ್ಲಿಯೇ ನಿಜವಾದ ಜಾತ್ಯತೀತತೆ ಇರೋದು. ಅದೇ ರೀತಿ ಸುಹಾಸ್ ಎದುರಾಳಿಯ ಗ್ಯಾಂಗ್ನಲ್ಲೂ ಹಿಂದೂಗಳಿದ್ರು. ಆದ್ರೆ ಅದು ಇಸ್ಲಾಮಿಕ್ ಮೂಲಭೂತವಾದದ ಹೊಸ ತಂತ್ರಗಾರಿಕೆ ಅಂತ ಶರಣ್ ಪಂಪ್ವೆಲ್ ತನಿಖಾ ವರದಿ ಕೊಟ್ಟಿದ್ದಾರೆ. ಕೊಲೆಗಾರರ ಪರವಾಗಿಯೇ ಮಾತನಾಡಿದ್ದಾರೆ. ಕೊಲೆ ಮಾಡಿದವರನ್ನ ಅಮಾಯಕರು ಅಂತ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. ಈ ಶರಣ್ ಪಂಪ್ವೆಲ್ ಹೆಂಗಂದ್ರೆ ಹಲವು ಪ್ರಕರಣದಲ್ಲಿ ಮುಸ್ಲಿಮೇತರರು ಆರೋಪಿಗಳಾಗಿದ್ರು, ಅದನ್ನ ಒಪ್ಪೋಕೆ ಆತ ರೆಡಿನೇ ಇಲ್ಲ. ಇವರು ರೌಡಿಗಳನ್ನ ಹಿಂದೂಗಳ ನಾಯಕ ಮಾಡ್ತಾರೆ, ಕೊಲೆಗಾರರನ್ನ ಅಮಾಯಕರು ಅಂತಾನೂ ಹೇಳ್ತಾರೆ. ಇವರ ಪ್ರಾಬ್ಲಮ್ ಏನು ಅಂತಾನೆ ಗೊತ್ತಾಗ್ತಾ ಇಲ್ಲ. ಮುಸ್ಲಿಮರು ಅಪರಾಧ ಮಾಡಿದ್ರೆ ಅದು ಮುಸ್ಲಿಂ ಸಮುದಾಯ ಮಾಡಿರೋ ಅಪರಾಧ ಎಂಬಂತೆ ಬಿಂಬಿಸುವ ಈ ಶರಣ್ ಪಂಪ್ವೆಲ್ ಹಿಂದೂಗಳು ಮಾಡಿರೋ ಅಪರಾಧಗಳನ್ನು ಕೂಡ ಮುಸ್ಲಿಮರ ತಲೆಗೆ ಕಟ್ಟೋದಕ್ಕೆ ನೋಡ್ತಾ ಇದ್ದಾನೆ. ಇನ್ನು ಉಡುಪಿಯ ಬ್ರಹ್ಮಾವರದಲ್ಲಿ ದನದ ಕಳೇಬರ ಪತ್ತೆಯಾದ ಪ್ರಕರಣದಲ್ಲೂ ಈ ಮನುಷ್ಯ ಉಲ್ಟಾನೆ ಮಾತನಾಡೋದು. ಆ ಪ್ರಕರಣದ ಬಗ್ಗೆ ಪೊಲೀಸರು ಪಿನ್ ಟು ಪಿನ್ ಡೀಟೇಲ್ಸ್ ಕೊಟ್ಟಿದ್ದಾರೆ. ಕೇಶವ ಎಂಬಾತನ ದನ ಅದನ್ನಾತ ರಾಮಣ್ಣ ಎಂಬಾತನಿಗೆ ಮಾರಾಟ ಮಾಡಿದ್ದ. ಪ್ರಸಾದ್, ನವೀನ್ ಮತ್ತು ರಾಜೇಶ್ ಎಂಬ ಮೂವರು ಸೇರಿ ಮಾಂಸ ಮಾಡಿದ್ದಾರೆ. ಅದರ ತ್ಯಾಜ್ಯವನ್ನ ರಸ್ತೆಗೆ ಎಸೆದವರು ಕೂಡ ಅವರೇ. ಅದಕ್ಕೆ ಸಿಸಿಟಿವಿ ದೃಶ್ಯಗಳ ಸಾಕ್ಷಿ ಇದೆ. ಇದೆಲ್ಲ ಗೊತ್ತಾಗಿ ಅಲ್ಲಿನ ಗೋಪ್ರೇಮಿ ಶಾಸಕರೇ ಬಾಯಿ ಮುಚ್ಚಿ ಕೂತಿದ್ದಾರೆ. ಆದರೆ ಪಂಪ್ವೆಲ್ ಮಾತ್ರ ಅದನ್ನು ಮುಸ್ಲಿಮರ ತಲೆಗೆ ಕಟ್ತಾ ಇದ್ದಾರೆ. ಹಿಂದೂಗಳನ್ನ ಬಳಸಿ ಮುಸ್ಲಿಮರೇ ಮಾಡಿಸಿದ್ದಾರೆ ಅಂತ ಈ ಶರಣ್ಗೆ ಕನಸು ಬಿದ್ದಿದೆ. ಹಾಗಾಗಿ ಮಾಧ್ಯಮಗಳ ಮುಂದೆ ಬೇಕಾಬಿಟ್ಟಿ ಅನುಮಾನ ವ್ಯಕ್ತಪಡಿಸಿದ್ದಾರೆ. ಗೋಮಾಫಿಯಾದ ಬಗ್ಗೆಯೂ ಮಾತನಾಡಿದ್ದಾರೆ. ಅನುಮಾನ ಶರಣ್ ಪಂಪ್ವೆಲ್ಗೆ ಮಾತ್ರ ಇರೋದು ಅಲ್ಲ, ಅನುಮಾನ ನಮಗೂ ತುಂಬಾ ಇದೆ.
ಮಂಗಳೂರಲ್ಲಿ ಗೋಮಾಫಿಯಾ ನಡೆಸ್ತಿರೋದು ಯಾರು ಅನ್ನೋ ಅನುಮಾನ ನಮಗೂ ಇದೆ. ಕಸಾಯಿಖಾನೆಗಳಿಂದ, ಗೋಮಾಂಸದ ಹೋಟೆಲ್ನಿಂದ ಪ್ರತಿ ತಿಂಗಳು ವಸೂಲಿ ಮಾಡುವವರು ಯಾರು ಅಂತ ನಮಗೂ ಗೊತ್ತಿದೆ. ಗೋವಿನ ಹೆಸರಲ್ಲಿ ರಾಜಕೀಯ ಮಾಡುವವರು, ಗೋವಿನ ಹೆಸರಲ್ಲಿ ತಮ್ಮ ಹಿತಾಸಕ್ತಿಗಳನ್ನ ಕಟ್ಟಿ ಬೆಳೆಸ್ತಾ ಇರುವವರು, ಗೋವಿನ ಹೆಸರಲ್ಲಿ ಜೀವನ ಮಾಡುವವರು, ಅವರೆಲ್ಲ ಹೇಗೆ ಗೋಮಾಫಿಯಾ ನಡೆಸ್ತಾ ಇದ್ದಾರೆ ಅನ್ನೋದು ಜಗಜ್ಜಾಹೀರಾಗಬೇಕು. ಅದು ಒಂದಲ್ಲ ಒಂದು ದಿನ ಬಹಿರಂಗವಾಗಿ ಆಗತ್ತೆ. ಅವತ್ತು ಬ್ರಹ್ಮಾವರದಲ್ಲಿ ಐವರು ಸಿಕ್ಕಿಬಿದ್ರಲ್ಲ, ಹಾಗೆ ಮಂಗಳೂರಿನ ಗೋಪ್ರೇಮಿಗಳು ಕೂಡ ಸಿಕ್ಕಿಬಿದ್ದು ಬೆತ್ತಲಾಗಲಿದ್ದಾರೆ. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.